ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿನ್ನೆ ನಡೆದಂಥ ಒಂದು ಅಪಘಾತ ಇಡೀ ಕರಾವಳಿ ಭಾಗವನ್ನ ಬೆಚ್ಚಿ ಬೀಳಿಸಿದೆ. ಯಾಕೆ ಈ ಪದವನ್ನ ಬಳಸ್ತಾ ಇದ್ದೇನೆಂದ್ರೆ, ಅಪಘಾತ ನಡೆದಂಥ ರೀತಿ ಆ ರೀತಿಯಾಗಿತ್ತು. ಆ ದೃಶ್ಯವಂತೂ ಎಂಥವರನ್ನೂ ಕೂಡ ಅರಿಕ್ಷಣ ತಲ್ಲಣಗೊಳಿಸುತ್ತೆ, ಯಾರಿಗೂ ಕೂಡ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೇ ಕುಟುಂಬದ 4 ಮಂದಿ, ಅಪ್ಪ ಹಾಗೆ 3 ಮಕ್ಕಳು ಕೂಡ ಅಲ್ಲಿ ಬಲಿ ಆಗಿಬಿಟ್ಟಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು, ಅವರ ದೇಹ ರಸ್ತೆಯಲ್ಲಿ ಛಿದ್ರ ಛಿದ್ರ ಆಗಿರೋದನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಬಂಧುಗಳೇ, ಈ ವಿಚಾರವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅದೆಷ್ಟೇ ಜಾಗೃತಿ ಮೂಡಿಸಿದ್ರು, ಅದೆಷ್ಟೇ ಎಚ್ಚರಿಕೆ ನೀಡಿದ್ರೂ ಕೂಡ ನಮ್ಮ ತಪ್ಪಿನಿಂದಲೇ ಅಪಘಾತವನ್ನ ಮಾಡಿಕೊಂಡು ಪ್ರಾಣ ತೆಗೆದುಕೊಳ್ಳುವಂತ ಪರಿಸ್ಥಿತಿಯನ್ನ ನಾವೇ ಸೃಷ್ಟಿ ಮಾಡಿಕೊಂಡು ಬಿಡ್ತೀವಿ. ಇಲ್ಲೂ ಕೂಡ ಅಷ್ಟೇ, ಯಾರದ್ದೋ ತಪ್ಪಿಗೆ ಯಾರದ್ದೋ ಎಡವಟ್ಟಿಗೆ ಆ ಕುಟುಂಬ ಬಲಿಯಾಗಿದ್ದಲ್ಲ, ಅವರದ್ದೇ ಸ್ವಯಂ ತಪ್ಪಿಗೆ ಆ ಕುಟುಂಬ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಅಂದ್ರೆ ಮನೆಯ ಯಜಮಾನ ಬೈಕನ್ನ ರೈಡ್ ಮಾಡ್ತಾ ಇದ್ರಲ್ಲ, ಅವರ ತಪ್ಪಿನಿಂದಾಗಿ ಇಡೀ ಕುಟುಂಬ ಇದೀಗ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಒಂದಷ್ಟು ಜನರಿಗೆ ಎಚ್ಚರಿಕೆಯನ್ನ ಮೂಡಿಸ್ಲಿ, ಜಾಗೃತಿಯನ್ನ ಮೂಡಿಸ್ಲಿ ಎನ್ನುವ ಕಾರಣಕ್ಕಾಗಿ ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಏನ್ ಘಟನೆ, ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಕುಟುಂಬ ಬೆಳ್ತಂಗಡಿ ತಾಲೂಕಿನ ವೇಣೂರು ಭಾಗದವರು. ಮನೆಯ ಯಜಮಾನ ಮರದ ಕೆಲಸವನ್ನ ಮಾಡ್ತಾ ಇದ್ರು. ಒಟ್ಟು 3 ಮಕ್ಕಳು, ಗಂಡ ಹೆಂಡತಿ 3 ಮಕ್ಕಳು. ಸುಖವಾಗಿದ್ದಂಥ ಕುಟುಂಬ, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ನಿನ್ನೆ ವೇಣೂರಿನಿಂದ ನಲ್ಲೂರು ಕಡೆಗೆ ಹೋಗ್ತಾ ಇದ್ರು. ಅವರ ಮೂಲ ಮನೆ ಇದ್ದಿದ್ದು ನಲ್ಲೂರು. ಹೀಗೆ ಹೋಗುವಂತ ಸಂದರ್ಭದಲ್ಲಿ ಮಾಡಿದಂಥ ಎಡವಟ್ಟೇನಪ್ಪಾ ಅಂದ್ರೆ, ಒಂದೇ ಬೈಕ್ನಲ್ಲಿ ಇಡೀ ಕುಟುಂಬದವರು ಪ್ರಯಾಣ ಮಾಡ್ತಾ ಇದ್ರು. ನಾವು ಇಬ್ರು ಓಕೆ, 3 ಜನ ಹೋಗೋದೇ ಡೇಂಜರ್ ಎನ್ನುವಂತ ಮಾತನ್ನು ಹೇಳ್ತೀವಿ. ಅಂಥದ್ರಲ್ಲಿ ಗಂಡ ಹೆಂಡತಿ 3 ಮಕ್ಕಳು ಒಂದೇ ಬೈಕ್ನಲ್ಲಿ ಹೋಗೋದಿಕ್ಕೆ ಶುರು ಮಾಡಿಕೊಂಡ್ರು. ಇದು ಕೇವಲ ಒಬ್ಬರು ಈ ರೀತಿಯಾಗಿ ಮಾಡೋದಲ್ಲ, ನಾನು ಸಾಕಷ್ಟು ಕಡೆಗಳಲ್ಲಿ ಗಮನಿಸಿದ್ದೇನೆ. ಅದೆಷ್ಟೇ ಎಚ್ಚರಿಕೆ ಮೂಡಿಸಿದ್ರೂ ಕೂಡ ಇದೇ ರೀತಿಯಾಗಿ ಇಡೀ ಕುಟುಂಬಕ್ಕೆ ಕುಟುಂಬ ಬೈಕ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೌದು, 108 ಸಮಸ್ಯೆ ಇರುತ್ತೆ. ಕಾರ್ ಇರೋದಿಲ್ಲ, ಅಥವಾ ಆಟೋದಲ್ಲಿ ಹೋಗುವಂಥ ಶಕ್ತಿ ಇರೋದಿಲ್ಲ, ಅಥವಾ ಇನ್ನೊಂದು ಇರೋದಿಲ್ಲ. ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರವೇ. ಆದರೆ ಈ ರೀತಿಯಾಗಿ ಎಡವಟ್ಟು ಮಾಡೋದ್ರಿಂದ ಕುಟುಂಬ ಸದಸ್ಯರ ಪ್ರಾಣಕ್ಕೆ ಕಂಟಕ ಬರಬಹುದು. ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲೂ ಕೂಡ ಆಗಿದ್ದದೆ. ಒಟ್ಟು 5 ಜನ ಪ್ರಯಾಣ ಮಾಡ್ತಿದ್ದಾರೆ. ಕೇವಲ 5 ಜನ ಮಾತ್ರ ಅಲ್ಲ, ಒಂದಷ್ಟು ಲಗೇಜ್ ಅನ್ನ ತಮ್ಮ ಮೂಲ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಪ್ರತ್ಯಕ್ಷದರ್ಶಿಗಳು ಹೇಳುವಂತಹ ಪ್ರಕಾರ ಆ ಬೈಕ್ನಲ್ಲಿ ಒಂದಷ್ಟು ಲಗೇಜ್ ಅನ್ನ ಕೂಡ ಇಟ್ಕೊಂಡು ಹೋಗ್ತಾ ಇದ್ರಂತೆ. ಯಾರೂ ಕೂಡ ಹೆಲ್ಮೆಟ್ ಅನ್ನು ಕೂಡ ಧರಿಸಿರ್ಲಿಲ್ಲ. ಇದು ಮತ್ತೊಂದು ತಪ್ಪು ಅಥವಾ ಮತ್ತೊಂದು ಎಡವಟ್ಟು. ಹೀಗೆ ಹೋಗುವಂತ ಸಂದರ್ಭದಲ್ಲಾದ್ರೂ ಕೂಡ ಇಡೀ ಕುಟುಂಬದವರು ಇದ್ದಾರೆ ಅಂತ ಸ್ಲೋ ಆಗಿ ಹೋಗಬೇಕು ತಾನೆ. ಅಲ್ಲೂ ಕೂಡ ಮತ್ತೊಮ್ಮೆ ಎಡವಟ್ಟು ಮಾಡ್ತಾರೆ, ಓವರ್ಟೇಕ್ಗೆ ಪ್ರಯತ್ನ ಪಡ್ತಾರೆ. ಒಂದು ವ್ಯಾಗ್ನರ್ ಗಾಡಿ ಬರ್ತಿರುತ್ತೆ, ಅದನ್ನ ಓವರ್ಟೇಕ್ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತಾರೆ. ಆಗ ಬೈಕ್ ಕಂಟ್ರೋಲ್ಗೆ ಸಿಗೋದಿಲ್ಲ, ಮುಂದ್ಗಡೆ ಇದ್ದಂಥ ಟಿಪ್ಪರ್ಗೆ ಬೈಕ್ ಡಿಕ್ಕಿ ಹೊಡೆದು ಬಿಡುತ್ತೆ. ಆರಂಭದಲ್ಲಿ ಎಲ್ಲರೂ ಕೂಡ ಟಿಪ್ಪರ್ ಚಾಲಕನ ಮೇಲೆ ಆಕ್ರೋಶ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. ಆತ ಬಹಳ ಸ್ಪೀಡಲ್ಲಿ ಹೋಗ್ತಾ ಇದ್ದ, ಆತನ ನಿರ್ಲಕ್ಷ್ಯ, ಆತ ಸರಿಯಾದ ರೀತಿಯಲ್ಲಿ ಡ್ರೈವಿಂಗ್ ಮಾಡ್ತಾ ಇಲ್ಲ, ಈ ರೀತಿಯಾಗಿ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂತು. ಅದಾದ ಬಳಿಕ ಒಂದಷ್ಟು ಪ್ರತ್ಯಕ್ಷದರ್ಶಿಗಳು ಹೇಳಿದ್ರು, ಜೊತೆಗೆ ಟಿಪ್ಪರ್ ಚಾಲಕ ಕೂಡ ಅದೇ ಮಾತನ್ನು ಹೇಳ್ತಾ ಇದ್ರು, ನಂದಿಂದ ಏನು ಕೂಡ ತಪ್ಪಾಗಿಲ್ಲ ಅಂತ. ಪ್ರತ್ಯಕ್ಷದರ್ಶಿಗಳು ಕೂಡ ಅದೇ ಮಾತನ್ನು ಹೇಳಿದ್ರು, ಓವರ್ಟೇಕಿಂದಲೇ ಆದಂಥ ಎಡವಟ್ಟು, ಇಲ್ಲಿ ಲಾರಿ ಚಾಲಕನನ್ನ ನಾವು ದೂಷಿಸೋದ್ರಿಂದ ಪ್ರಯೋಜನ ಇಲ್ಲ ಅಂತ. ಈ ರೀತಿಯಾಗಿ ಆ ಟಿಪ್ಪರ್ಗೆ ಡಿಕ್ಕಿ ಹೊಡ್ತಾ ಇದ್ದ ಹಾಗೆ ಬೈಕ್ ಕೆಳಗಡೆ ಬೀಳುತ್ತೆ, ಹೆಲ್ಮೆಟ್ ಕೂಡ ಧರಿಸಿರ್ಲಿಲ್ಲ, ಇಡೀ ಕುಟುಂಬ ಚೆಲ್ಲಾಪಿಲ್ಲಿಯಾಗಿ ರಸ್ತೆಯ ಮೂಲೆ ಮೂಲೆಗೆ ಹೋಗಿ ಬೀಳುವಂತ ಪರಿಸ್ಥಿತಿ ಉದ್ಭವ ಆಗಿಬಿಡುತ್ತೆ. ಸ್ಪಾಟ್ನಲ್ಲೇ ತಂದೆ ಹಾಗೆ ಇಬ್ಬರು ಮಕ್ಕಳು ಸಾವನ್ನಪ್ತಾರೆ. ಇನ್ನಿಬ್ಬರನ್ನ, ತಾಯಿ ಹಾಗೆ ಇನ್ನೊಂದು ಮಗುವನ್ನ ಆಸ್ಪತ್ರೆಗೆ ದಾಖಲಿಸಲಾಗತ್ತೆ. ಇನ್ನೋರ್ವ ಮಗು ಕೂಡ ಅಲ್ಲಿ ಸಾವನ್ನಪ್ಪಿ ಬಿಡುತ್ತೆ. ಈಗ ಕೇವಲ ಆ ಇಡೀ ಕುಟುಂಬದಲ್ಲಿ 5 ಮಂದಿಯಲ್ಲಿ ತಾಯಿ ಮಾತ್ರ ಉಳ್ಕೊಂಡಿದ್ದಾರೆ. ಎಂಥ ಘೋರ ದುರಂತ! ಇದನ್ನು ರಿಸೀವ್ ಮಾಡೋದಕ್ಕೂ ಕೂಡ ಬಹಳ ಕಷ್ಟ ಆಗುತ್ತೆ. ಇನ್ನು ಆ ತಾಯಿಯ ಪರಿಸ್ಥಿತಿ, ಈಗ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿದ್ದಾರಲ್ಲ, ಅವರ ಪರಿಸ್ಥಿತಿ ಹೇಗಾಗಿರ್ಬೇಡ, ನಾವು ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇಡೀ ಕುಟುಂಬವನ್ನ ಕಣ್ಣೆದುರೇ ಕಳ್ಕೊಂಡಂಥ ಸಂದರ್ಭದಲ್ಲಿ ಅದು ಹೇಗೆ ಸಹಿಸ್ಕೊಳ್ತಾರೋ ಏನೋ ಗೊತ್ತಿಲ್ಲ. ಇವ್ರು ಯಾರು ಏನು ಎತ್ತ ಹೆಸರನ್ನು ಗಮನಿಸ್ತಾ ಹೋಗೋದಾದ್ರೆ, ಸುರೇಶ್ ಆಚಾರ್ಯ ಅಂತ 35ರಿಂದ 36 ವರ್ಷ, ಅವರ ಮಕ್ಕಳು ಸುಮೀಕ್ಷಾ 7 ವರ್ಷ, ಸುಷ್ಮಿತಾ 5 ವರ್ಷ, ಸುಶಾಂತ್ ಅಂತ ಹೇಳಿ ಬರೀ 2 ವರ್ಷದ ಪುಟ್ಟ ಕಂದಮ್ಮ. ಮನೆಯ ಯಜಮಾನ ಮಾಡಿದಂಥ ತಪ್ಪಿಗೆ, ಮನೆಯ ಯಜಮಾನ ಮಾಡಿದಂಥ ಎಡವಟ್ಟಿಗೆ ಈಗ ಇಡೀ ಕುಟುಂಬ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. karkala ಧರ್ಮಸ್ಥಳ ಹೆದ್ದಾರಿ ಇದೆಯಲ್ಲ, ಅಲ್ಲಿ ಹೊಸ್ಮಾರು ಪಾಜೆಗುಡ್ಡ ಅಂತ ಸಿಗುತ್ತೆ, ಆ ಭಾಗದಲ್ಲಿ ನಡೆದಿರುವಂಥ ಇನ್ಸಿಡೆಂಟ್ ಅದು. ಈ ಘಟನೆಯನ್ನು ನೋಡಿ ನಾನು ಆಗಲೇ ಹೇಳಿದ ಹಾಗೆ ಇಡೀ ಕರಾವಳಿ ಭಾಗವೇ ಬೆಚ್ಚಿ ಬಿದ್ದು ಬಿಟ್ಟಿದೆ. ಇತ್ತೀಚೆಗೆ ಇಂಥ ಘಟನೆಯನ್ನು ಯಾರೂ ಕೂಡ ನೋಡಿರಲಿಲ್ಲ. ಒಂದೇ ಕುಟುಂಬದವರು ಬೈಕ್ನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಭೀಕರ ಅಪಘಾತ ಅಂದರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲವೇ ಅಲ್ಲ. ಈ ಕಾರಣಕ್ಕಾಗಿ ಹೇಳೋದು, ಆದಷ್ಟು ನಾವು ಎಚ್ಚರಿಕೆಯಿಂದ ಇರಲೇಬೇಕು ಬೈಕ್ನಲ್ಲಿ ಹೋಗುವಂಥ ಸಂದರ್ಭದಲ್ಲಿ. ದಯವಿಟ್ಟು ಕುಟುಂಬದಲ್ಲಿ 5 ಜನ ಇದ್ದೀವಿ, 6 ಜನ ಇದ್ದೀವಿ ಅಂತ ಹೇಳಿ ಎಲ್ಲರೂ ಕೂಡ ಬೈಕ್ನಲ್ಲೇ ಹೋಗೋದಕ್ಕೆ ಶುರು ಮಾಡ್ಕೊಳ್ಬೇಡಿ. ನೋಡಿ, ಇಲ್ಲಿ ಆ ಮಕ್ಕಳು ಭವಿಷ್ಯವನ್ನು ನೋಡಬೇಕಾದಂಥವ್ರು, ಬದುಕನ್ನು ನೋಡಬೇಕಾದಂಥವ್ರು, ಆದರೆ ಈಗಲೇ ಸಾವನ್ನಪ್ಪುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಬಂಧುಗಳೇ, ಏನಂತೀರಿ? ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.
ಕಾರ್ಕಳದಲ್ಲಿ ಒಂದು ನಾವೆಲ್ಲ ಯೋಚನೆ ಮಾಡದೇ ಇರುವಂಥ ಒಂದು ಘಟನೆ ನಡೆದು ಹೋಗಿದೆ. ಒಂದು ಕುಟುಂಬ, ತಾಯಿ, ತಂದೆ, 3 ಜನ ಮಕ್ಕಳು ಬೈಕಲ್ಲಿ ಮೋಟಾರ್ ಸೈಕಲಲ್ಲಿ ಕಾರ್ಕಳಕ್ಕೆ ಬರಬೇಕಿದ್ರೆ ಕಾರ್ಕಳದ ನಲ್ಲೂರು ಗ್ರಾಮದ ಪಾಜಿಗುಡ್ಡೆ ಬಳಿ ಇವತ್ತು ಒಂದು ಆಕ್ಸಿಡೆಂಟ್ ಆಗಿದೆ. ಆ ದುರಂತದಲ್ಲಿ ತಾಯಿಯನ್ನು ಬಿಟ್ಟು ತಂದೆ ಮತ್ತು 3 ಮಕ್ಕಳು ಸಮೇತ ಇವತ್ತು ದುರ್ಮರಣ ಹೊಂದಿದ್ದಾರೆ. ನಾವು ಹೇಳುವಂಥದ್ದಿಷ್ಟೇ, ಮೋಟರ್ ಸೈಕಲಲ್ಲಿ 3 3 4 4 ಜನ ಪ್ರಯಾಣ ಮಾಡಬೇಡಿ, ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಮಾಡಬೇಡಿ. ಇಂತಹ ದುರ್ಘಟನೆಗಳನ್ನ ತಡಿಲಿಕ್ಕೆ ಯಾವುದೋ ಸಣ್ಣ ತಪ್ಪಿನಿಂದ ಓವರ್ಟೇಕ್ ಮಾಡಲಿಕ್ಕೆ ಹೋಗಿ ಸಣ್ಣ ತಪ್ಪಿನಿಂದ ಆಗಿರುವಂಥ ದುರ್ಘಟನೆಗಳು ಇಡೀ ಕುಟುಂಬವನ್ನು ನಾಶ ಆಗ್ತಾ ಇದೆ ಇವತ್ತು, ಆಗಿದೆ ಇವತ್ತು. ಆ ತಾಯಿ ಬದುಕುಳಿದ್ದಾರೆ. ಅವ್ರನ್ನ ಅಜ್ಜರಕಾಡು ಹಾಸ್ಪಿಟ್ಲಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಇಲ್ಲಿಂದ ವರ್ಗಾವಣೆಯನ್ನು ಮಾಡಿದ್ದಾರೆ. ಉಳಿದಂತಹ 3 ಮಕ್ಕಳನ್ನು ಇಲ್ಲಿ ಮೋರ್ಚರಲ್ಲಿ ಶಿಫ್ಟ್ ಮಾಡಿ ಇಟ್ಟಿದ್ದಾರೆ. ಮುಂದಿನ ಕೆಲಸಗಳು ನಾಳೆ ಇವತ್ತು ರಾತ್ರಿ ಮತ್ತು ನಾಳೆ ಬೆಳಗ್ಗೆ ನಡೀಲಿಕ್ಕೆ.